ತನಕ ಹೋಗಿ ಹೆಸರು ಮಾಡ್ತಾನಂದ್ರ ಈ ಮಣ್ಣಿನ ಕೀರ್ತಿ ಎಷ್ಟು ದೊಡ್ಡದು, ಈ ಮಣ್ಣಿನ ಪುಣ್ಯ ಎಷ್ಟು ದೊಡ್ಡದು ಅನ್ನುವಂಥದ್ದನ್ನ ಈ ಮೂಲಕ ನಾವು ಅರ್ಥೈಸಿಕೊಳ್ಳಬಹುದು. ಹುಟ್ಟೋದು ಬಹಳ ಮುಖ್ಯ ಅಲ್ಲ. ಪ್ರತಿಯೊಬ್ಬ ಮನುಷ್ಯನಿಗೆ ಹುಟ್ಟೋ ಕಾಲಕ್ಕೆ ಪರಮಾತ್ಮ ಒಂದು ನೋಟ್ಬುಕ್ ಕೊಟ್ಟು ಕಳಿಸಿರ್ತಾನಂತ, ಒಂದು ನೋಟ್ಬುಕ್ ಜೊತೆ ಕೊಟ್ಟು ಕಳಿಸಿರ್ತಾನಂತ. ಅದ್ರೊಳಗೆ ಮೊದಲನೇ ಪೇಜ್ ಬರ್ದಿರ್ತದ ಹುಟ್ಟು, ಆಮೇಲೆ ಕೊನೆ ಪುಟದೊಳಗೆ ಬರ್ದಿರ್ತಾರ ಸಾವು, ಮಧ್ಯದ ಪುಟ ಎಲ್ಲ ಖಾಲಿ ಇರ್ತಾವ. ಅದ್ರೊಳಗ ಏನು ಬರ್ಕೊಳ್ಬೇಕು ಅನ್ನೋದನ್ನ ನಮಗೆ ಬಿಟ್ಟು ಖಾಲಿ ಪುಟವನ್ನು ಕೊಟ್ಟು ಕಳಿಸಿರ್ತಾನೆ ಪರಮಾತ್ಮ. ಸುರೇಂದ್ರ ಅನ್ನುವಂತಹ ಈ ಗ್ರಾಮದ ಬಾಲಕನಿಗೂ ಅಂಥದ್ದೇ ಒಂದು ಪುಸ್ತಕವನ್ನು ಪರಮಾತ್ಮ ಕೊಟ್ಟು ಕಳಿಸಿದ್ದ. ಆದ್ರ ಆ ಬಾಲಕ ಖಾಲಿ ಇರೋ ಪುಟದೊಳಗ ಪಾರ್ಶ್ವಕೀರ್ತಿ ಅಂತ ಬರ್ಕೊಂಡ, ವಿದ್ಯಾನಂದ ಅಂತ ಬರ್ಕೊಂಡ, ರಾಷ್ಟ್ರ ಸಂತ ಅನ್ನುವಂತಹ ಕೀರ್ತಿಗೆ ಭಾಜನರಾದ. ಅಷ್ಟೇ ಅಲ್ಲ, ರಾಷ್ಟ್ರದ ಎಲ್ಲ ನಾಯಕರು ತಲೆಬಾಗುವ ಮಟ್ಟಕ್ಕ ತಮ್ಮ ವ್ಯಕ್ತಿತ್ವವನ್ನು ವಿಕಾಸ ಮಾಡಿಕೊಂಡ್ರು ಅಂದ್ರ ಅವ್ರು ಎಷ್ಟು ದೊಡ್ಡವರಿದ್ರು ಅನ್ನುವಂತಹದ್ದನ್ನ ಈ ಮೂಲಕ ನಾವು ಅರ್ಥೈಸಿಕೊಳ್ಳಬಹುದು. ಹಿಂದಿ ಒಳಗೊಬ್ಬ ಕವಿ ಬರೀತಾನೆ, ಜಬ್ ತುಮ್ ಆಯೆ ಜಗತ್ತು ಮೇ ಜಗ ಹಸೆ ತುಮ್ ರೋಯ್. ಕಬೀರ್ ದಾಸರು ಹೇಳೋ ಮಾತಿದು, ಜಬ್ ತುಮ್ ಆಯೆ ಜಗತ್ತು ಮೇ ಜಗ ಹಸೆ ತುಮ್ ರೋಯ್, ಐಸಿ ಕರ್ನಿ ಕರ್ ಚಲೋ, ಐಸಿ ಕರ್ನಿ ಕರ್ ಚಲೋ, ತುಮ್ ಹಸೆ ಜಗ ರೋಯ್, ತುಮ್ ಹಸೆ ಜಗ ರೋಯ್ ಅಂತ. ನೀವೆಲ್ಲ ಹುಟ್ಟು ಕಾಲಕ್ಕ ಪರಿಸ್ಥಿತಿ ಹೆಂಗಿರ್ತದೆ ಅಂದ್ರ, ಹುಟ್ಟಿದಾಗ ನೀವು ಅಳ್ತಿರ್ತೀರಿ, ಸುತ್ತಮುತ್ತಿದ್ದವರೆಲ್ಲ ನಗ್ತಿರ್ತಾರ, ಖುಷಿ ಪಡ್ತಿರ್ತಾರ, ಹೌದಿಲ್ಲ? ಅಕಸ್ಮಾತ್ ಹುಟ್ಟಿದ ಮೇಲೆ ಬಹಳ ಹೊತ್ತಿನ ತನಕ ನೀವೇನಾದ್ರೂ ಅಳಲಿಲ್ಲ ಅಂದ್ರ ಏನ್ ಮಾಡ್ತಾರ? ಅವ್ರು ಅಳಕ್ ಚಾಲು ಮಾಡ್ತಾರ, ಇಲ್ಲ ನಿಮ್ಮನ್ನ ಏನಾರ ಮಾಡಿ ಅಳಸಾಕ್ ಶುರು ಮಾಡ್ತಾರ. ನೀವ್ ಏನ್ ಮಾಡಿದ್ರು ಅಳಲಿಲ್ಲ ಅಂದ್ರೆ ಅವ್ರು ಅಳಕ್ ಚಾಲು ಮಾಡ್ತಾರ. ಹುಟ್ಟಿ ಇಷ್ಟೊತ್ತಾದ್ರೂ ಇದು ಅಳವಲ್ತಂದ್ರೆ ಇದು ಏನಾಗಿತ್ತೋ ಏನೋ, ಸರಿಯಾಗಿ ಆಯ್ತೋ ಇಲ್ಲೋ ಅನ್ನೋ ಸಂದೇಹ. ಹಿಂಗೆ ನೀವು ಹುಟ್ಟಿದಾಗ ಅಳ್ಕೋತ ಹುಡ್ತೀರಿ, ನೀವು ಅಳೋದನ್ನ ಕಂಡು ಜಗತ್ತು ನಗ್ತಿರ್ತದ, ಜಗತ್ ನಗ್ತಿರ್ತದ. ಕಬೀರದಾಸರು ಹೇಳ್ತಾರೆ, ನೀನು ಹುಟ್ಟುವಾಗ ಅಳ್ಕೋತ ಹುಟ್ಟಿಪ, ನೀನ್ ಅಳೋದನ್ನು ಕಂಡು ಜಗತ್ತು ನಗುತ್ತಿತ್ತು. ಇಂಥ ಜಗತ್ತಿನಿಂದ ಹೋಗೋದಕ್ಕಿಂತಲೂ ಮೊದಲ ಒಂದು ಅದ್ಭುತವಾದ ಕೆಲಸವನ್ನ, ಕಾರ್ಯವನ್ನ, ಸಾಧನೆಯನ್ನ ಮಾಡ್ಕೊಂಡು ಹೋಗ್ಬೇಕಲ್ಲ. ನೀನ್ ಹೋಗೋ ಕಾಲಕ್ಕೆ ನಕ್ಕೋತ ಹೋಗ್ಬೇಕು, ಜನ ನಿನ್ನ ಹಿಂದೆ ಅಳ್ಕೋತ ಬೆನ್ನ ಹತ್ತಿರ್ಬೇಕು, ಹಂಗ್ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರೆ. ಬಹುತೇಕ ಅಂಥ ಮಹತ್ ಸಾಧನೆಯನ್ನು ಮಾಡಿರುವಂತಹ ಒಂದು ದೊಡ್ಡ ಕೀರ್ತಿ ಅದು ಯಾರಿಗೆ ಸಲ್ಲಬೇಕು ಅಂದ್ರ ಅದು ವಿದ್ಯಾನಂದ ಮುನಿ ಮಹಾರಾಜರಿಗೆ ಸಲ್ಲಬೇಕಾಗಿರುವಂತಹದ್ದು. ಅವರು ನಮ್ಮ ನಿಮ್ಮಂಗ ಈ ಈ ಹಳ್ಳಿ ಒಳಗೆ ಜನ್ಮ ತಾಳಿದ್ರು. ಆದ್ರೆ ತಮ್ಮ ಸಾಧನೆಯ ಮೂಲಕ, ವ್ಯಕ್ತಿತ್ವದ ಮೂಲಕ, ಜ್ಞಾನದ ಮೂಲಕ, ಪ್ರವಚನದ ಮೂಲಕ ತಾವು ಅಳವಡಿಸಿಕೊಂಡಿರುವಂತಹ ಜ್ಞಾನವನ್ನ, ತಾವು ಮಾಡುವಂತಹ ಪ್ರವಚನವನ್ನ, ಅದೆಲ್ಲವನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋದರ ಮೂಲಕ ಅವರೊಬ್ಬರು ರಾಷ್ಟ್ರ ಸಂತರಾಗಿ ಅವರು ಈ ಭೌತಿಕ ಜಗತ್ತಿನಿಂದ ನಿರ್ಗಮಿಸುವ ಕಾಲಕ್ಕೆ ದೇಶದ ಎಲ್ಲ ಎಲ್ಲ ಜನ ಕಣ್ಣೀರು ಸುರಿಸ್ತಾ ಇತ್ತು ಅಂದ್ರೆ ಅವ್ರ ವ್ಯಕ್ತಿತ್ವ ಆ ಮಟ್ಟದಲ್ಲಿ ಏರಿತ್ತು ಅನ್ನುವಂಥದ್ದನ್ನ ಈ ವೇದಿಕೆಯ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತೇವೆ. ಅದ್ರ ಜೊತೆಗೇನೆ ಲಿಂಗೈಕ್ಯ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಸ್ಮರಣೆಯನ್ನು ಕೂಡ ಈ ವೇದಿಕೆಯ ಮೂಲಕ ನೀವೆಲ್ಲ ಆಚರಿಸ್ತಾ ಇರೋದು ನಿಜಕ್ಕೂ ಶ್ಲಾಘನೀಯವಾಗಿರುವಂತಹದ್ದು. ಸಿದ್ದೇಶ್ವರ ಸ್ವಾಮಿಗಳು ಅಂದ್ರೆ ಜ್ಞಾನ ಯೋಗಿಗಳು. ಸಾಂಸಾರಿಕ ಪ್ರಾಪಂಚಿಕವಾದ ಯಾವ ಆಸೆ ಆಕಾಂಕ್ಷೆಗಳಿಗೂ ಕೂಡ, ಅದು ಕೀರ್ತಿ ಆಗಿರಬಹುದು, ಲೌಕಿಕವಾಗಿರಬಹುದು, ಅಲೌಕಿಕವಾಗಿರಬಹುದು, ಯಾವುದೇ ರೀತಿಯಾಗಿರುವಂತಹ ಸಾಂಸಾರಿಕ ಬಂಧನಕ್ಕ ತಮ್ಮ ಮನಸ್ಸನ್ನ ಆಕರ್ಷಣೆಗೊಳಿಸದೆ ಎಲ್ಲದರಿಂದಲೂ ಮುಕ್ತವಾಗಿರುವಂತಹ ವಿಮುಕ್ತವಾದ ಆತ್ಮ ಅಂದ್ರೆ ಅದು ಸಿದ್ದೇಶ್ವರ ಸ್ವಾಮಿಗಳು ಅಂತ ಹೇಳಿ ನಾವಿಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಅವರ ಪ್ರವಚನ ಅಂದ್ರೆ ಅದು ಜ್ಞಾನದ ಸಾಗರ. ಈ ಭಾಗದ ಅಷ್ಟೇ ಅಲ್ಲ, ಕರ್ನಾಟಕದ ಯಾವ ಮೂಲೆಗೆ ಹೋದರೂ ಕೂಡ ಅವರ ಪ್ರವಚನ ಅಂದ್ರೆ ಸಾವಿರ ಸಾವಿರ ಜನ, ಲಕ್ಷ ಲಕ್ಷ ಜನ ಹರಿದು ಬಂದು ಅವರ ಪ್ರವಚನವನ್ನ ಕೇಳ್ತಾ ಇದ್ರು ಅನ್ನುವಂಥದ್ದು ಎಲ್ಲರಿಗೂ ತಿಳಿದಿರುವಂತಹ ಸಂಗತಿಯಾಗಿದೆ. ಸ್ವಾಮಿ ವಿವೇಕಾನಂದರ ನಂತರ ಪ್ರವಚನಕ್ಕೆ ಇಷ್ಟು ಜನ ಕುತ್ಕೊಂಡು ಕೇಳ್ತಾ ಇದ್ರು ಅಂದ್ರೆ ಅದು ಸಿದ್ದೇಶ್ವರ ಸ್ವಾಮಿಗಳ ಪ್ರವಚನಕ್ಕೆ ಅನ್ನುವಂಥದ್ದನ್ನ ನಾವು ಮರೀಲಿಕ್ಕೆ ಆಗೋದಿಲ್ಲ. ಅಂಥವರ ಸ್ಮರಣೆಯನ್ನು ಕೂಡ ಇಲ್ಲಿ ನೀವು ಮಾಡ್ತಾ ಇರೋದು ಸ್ತುತ್ಯಾರ್ಹವಾಗಿರುವಂತಹದ್ದು. ಇದು ಶಾಂತಿಸಾಗರ ಮುನಿ ಮಹಾರಾಜರ ಆಚಾರ್ಯ ಪದಗ್ರಹಣ ಶತಾಬ್ದಿ ಸಮಾರೋಹ.
ಶಾಂತಿಸಾಗರ ಮುನಿ ಮಹಾರಾಜರು ಆಚಾರ್ಯ ಪದವನ್ನು ಸ್ವೀಕರಿಸಿ ನೂರು ವರ್ಷಗಳು ಗತಿಸ್ತಾ ಇದ್ದಾವೆ. ಆಚಾರ್ಯ ಅನ್ನೋ ಪದ ಬಹಳ ಶ್ರೇಷ್ಠವಾಗಿರುವಂಥ ಪದ ಇದು. ಆಚಾರ್ಯ ಅಂತ ಯಾರಿಗೆ ಕರಿಬೇಕು ಅನ್ನೋದನ್ನ ಶಾಸ್ತ್ರದಲ್ಲಿ ಬಹಳ ಸೊಗಸಾಗಿ ವಿಶ್ಲೇಷಣೆಯನ್ನು ಮಾಡಿದ್ದಾರೆ. ಆ ಚಿನೋತಿ ಶಾಸ್ತ್ರಾರ್ಥಾನ್ ಆಚಾರ್ಯ ಸ್ಥಾಪಯತ್ಯಪಿ ಸ್ವಯಂ ಆಚರತೆ ಯಸ್ಮಾತ್ ಆಚಾರ್ಯಸ್ತೇನ ಕೀರ್ತಿತಃ ಆಚಾರ್ಯಸ್ತೇನ ಕೀರ್ತಿತಃ. ಮೂರು ವಿಶೇಷವಾದ ಸಂಗತಿಗಳನ್ನು ಅಳವಡಿಸಿಕೊಂಡವನಿಗೆ ಆಚಾರ್ಯ ಆಚಾರ್ಯ ಅಂತ ಕರಿಬೇಕು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಏನವು ಮೂರು ಸಂಗತಿಗಳು ಅಂದ್ರೆ, ಮೊದಲನೇದು ಆಳವಾಗಿರುವಂತಹ ಅಧ್ಯಯನ. ಆಚಿನೋತಿ ಶಾಸ್ತ್ರಾರ್ಥಾನ್. ಯಾವ ಯಾವ ಗ್ರಂಥದಲ್ಲಿ, ಯಾವ ಯಾವ ಸಾಹಿತ್ಯದಲ್ಲಿ ಅತ್ಯುತ್ತಮವಾಗಿರುವಂಥ ವಿಚಾರಗಳು ಸಿಗುತ್ತವೆಯೋ ಆ ಎಲ್ಲ ಸಂಗತಿಗಳನ್ನು ಆಮೂಲಾಗ್ರವಾಗಿ ಮತ್ತು ಆಳವಾಗಿ ಅಧ್ಯಯನ ಮಾಡಿರಬೇಕು. ಆಳವಾಗಿ ಅಧ್ಯಯನವನ್ನು ಮಾಡಿರಬೇಕು. ಇದು ಮೊದಲನೇ ಸಂಗತಿ. ಇನ್ನು ಎರಡನೇ ಸಂಗತಿ ಯಾವುದು ಅಂದ್ರೆ, ತಾನು ಅಧ್ಯಯನ ಮಾಡಿರುವಂತಹ ಸಂಗತಿಗಳನ್ನು, ವಿಚಾರಗಳನ್ನು ಕೇವಲ ತನ್ನ ಆತ್ಮೋನ್ನತಿಗೆ ಮಾತ್ರ ಬಳಸದೆ ತನ್ನ ಬಳಿಗೆ ಬಂದಿರುವಂತಹ ಸದ್ಭಕ್ತರಿಗೆ, ಸಾರ್ವಜನಿಕರಿಗೆ, ಜಿಜ್ಞಾಸುಗಳಿಗೆ, ಆಸಕ್ತರಿಗೆ ಅವರಿಗೆ ತಿಳಿಯುವ ರೀತಿಯಲ್ಲಿ ಅದನ್ನ ಹೇಳುವಂತಹ ಪ್ರವಚನ ಕಲೆಯನ್ನು ಕೂಡ ಅವರು ಅಳವಡಿಸಿಕೊಂಡಿರಬೇಕು. ಕೇವಲ ನಾವು ತಿಳ್ಕೊಂಡ್ವಿ, ಅದನ್ನ ಹೇಳಲಿಕ್ಕೆ ಬರಲಿಲ್ಲ ಅಂದ್ರೆ ನಮಗೆ ಆ ಜ್ಞಾನದ ಉಪಯೋಗ ಆಗುತ್ತೆ ಹೊರತು ಸಮಾಜಕ್ಕೆ ಆ ಜ್ಞಾನದ ಉಪಯೋಗ ಆಗೋದಿಲ್ಲ. ನಾವು ಮಾಡಿದ ಅಧ್ಯಯನ ನಮ್ಮ ಜೊತೆಗೆ ನಮ್ಮ ಜೊತೆಗೇನೆ ವಾಸ ಮಾಡ್ತಾ ಇರುವಂತಹ ಸಮಾಜಕ್ಕೂ ವಿನಿಯೋಗ ಆಗಬೇಕು, ದಾಸೋಹ ಆಗಬೇಕು ಅಂದ್ರೆ ಅದನ್ನ ಹೇಳಬೇಕು. ಬರೇ ಹೇಳಬೇಕಲ್ಲ, ಅವರಿಗೆ ತಿಳಿಯುವಂತ ಹೇಳಬೇಕು. ಅವರ ಮನಸ್ಸಿನಲ್ಲಿಯೂ ಕೂಡ ಅದು ಆಳವಾಗಿ ಬೇರುವ ರೀತಿಯಲ್ಲಿ ಹೇಳಬೇಕು.
ಉತ್ತಮವಾದ ಪ್ರವಚನ ಬೋಧನ ಕಲೆಯೂ ಕೂಡ ಅವನಿಗೆ ಇರಬೇಕು ಇರಬೇಕು. ಇದು ಎರಡನೇ ಸಂಗತಿ. ಇನ್ನು ಮೂರನೇ ಸಂಗತಿ ಯಾವುದು ಅಂದ್ರೆ, ಕೇವಲ ಪುಸ್ತಕದಲ್ಲಿರುವಂತಹದ್ದನ್ನು ಓದಿದ, ಬಳಿಗೆ ಬಂದವರಿಗೆ ಹೇಳಿದ, ಇಲ್ಲಿಗೆ ಮುಗಿಲಿಲ್ಲ, ಇಲ್ಲಿಗೆ ಮುಗಿಲಿಲ್ಲ. ಯಾವುದನ್ನು ಅಧ್ಯಯನ ಮಾಡಿರುತ್ತಾನೆಯೋ, ಯಾವುದನ್ನು ಅವನು ಉಪದೇಶ ಮಾಡ್ತಾ ಇರುತ್ತಾನೆಯೋ ಅದನ್ನ ತನ್ನ ಬದುಕಿನಲ್ಲಿಯೂ ಕೂಡ ಅಳವಡಿಸಿಕೊಂಡಿರಬೇಕು. ಆಚಾರ್ಯ ಸ್ಥಾಪಯತ್ಯಪಿ ಸ್ವಯಂ ಆಚರತೆ ಯಸ್ಮಾತ್ ಆಚಾರ್ಯಸ್ತೇನ ಕೀರ್ತಿತಃ, ಆಚಾರ್ಯಸ್ತೇನ ಕೀರ್ತಿತಃ. ಅವನೂ ಕೂಡ ಆ ಸಂಗತಿಗಳನ್ನು ಅಳವಡಿಸಿಕೊಂಡವನಾಗಿರಬೇಕು. ಒಂದ್ ಮಾತು ಮುಂದುವರೆದು ಹೇಳಬೇಕು ಅಂದ್ರ, ತಿಳಿದುಕೊಂಡಿರೋ ಜ್ಞಾನ ಸಾರ್ಥಕಗೊಳ್ಳಬೇಕು ಅಂದ್ರೆ ಬದುಕಿನಲ್ಲಿ ಅದು ಆಚರಣೆಗೆ ಬರಬೇಕು. ಮಾಡುವ ಉಪದೇಶ ಪರಿಣಾಮಕಾರಿ ಆಗ್ಬೇಕು, ಪ್ರಭಾವಪೂರ್ಣ ಆಗ್ಬೇಕು ಅಂದ್ರೆ ಅದನ್ನು ನಾವು ಆಚರಿಸ್ತಾ ಇರಬೇಕು. ಒಂದು ವೇಳೆ ತಿಳಿದುಕೊಂಡಿದ್ದನ್ನ ಆಚರಿಸದೆ ಹೋದ್ರೆ, ಜೀವನದಲ್ಲಿ ತರದೇ ಹೋದ್ರೆ ನಮ್ಮ ಜ್ಞಾನಕ್ಕೆ ನಾವೇ ಮಾಡಿಕೊಂಡ ಅಪಚಾರ. ಮಾಡುವ ಉಪದೇಶವನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳದೆ ಹೋದರೆ ಆ ಉಪದೇಶ ಕೇವಲ ಪರೋಪದೇಶ ಪಾಂಡಿತ್ಯಂ ಆಗತ್ತೆ ಹೊರತು ನಮಗೆ ಅದರಿಂದ ಯಾವುದು ಪ್ರಯೋಜನ ಆಗೋದಿಲ್ಲ. ಅದಕ್ಕೆ ನಮ್ಮ ಜೀವನದೊಳಗೂ ಅದನ್ನು ನಾವು ಅಳವಡಿಸಿಕೊಳ್ಬೇಕು. ಯಾವುದೇ ಒಂದು ಸಂಗತಿಯನ್ನ ನಾವು ಅಳವಡಿಸಿಕೊಂಡು ಆಚರಿಸಿಕೊಂಡು ಹೇಳಿದಾಗ ಅದರ ಪ್ರಭಾವ ಮತ್ತು ಪರಿಣಾಮ ಉನ್ನತ ಮಟ್ಟದಲ್ಲಿ ಸಮಾಜದ ಮೇಲೆ ಉಂಟಾಗಲಿಕ್ಕೆ ಸಾಧ್ಯ ಆಗ್ತದೆ. ರಾಮಕೃಷ್ಣ ಪರಮಹಂಸರು ಅವರಿದ್ದ ಸಂದರ್ಭದಲ್ಲಿ ಒಬ್ಬ ಅಜ್ಜಿ, ಅವ್ರ ಮನೆಯೊಳಗೆ ಒಬ್ಬ ಮೊಮ್ಮಗ ಬಹಳಷ್ಟು ಬೆಲ್ಲ ತಿಂತಿದ್ನಂತವ. ಏನ್ ತಿಂತಿದ್ದ? ಬಹಳಷ್ಟು ಬೆಲ್ಲ ತಿಂತಿದ್ದ. ಅದರಿಂದ ಅವನ ಆರೋಗ್ಯದ ಮೇಲೆ ವಿಪರೀತ ಪರಿಣಾಮ ಆಗ್ತಾ ಇತ್ತು. ಎಲ್ಲರೂ ಹೇಳಿದ್ರು, ಯಾರು ಹೇಳಿದ್ರು ಕೂಡ ಹುಡುಗ ಬೆಲ್ಲ ತಿನ್ನೋದು ಬಿಡ್ಲಿಲ್ಲ.
ಏನ್ ಮಾಡ್ಬೇಕು ಅಂತ ಎಲ್ಲರೂ ವಿಚಾರ ಮಾಡ್ಲಿಕ್ಕಾಗಿ ಊರಿನ ಹಿರಿಯರೊಬ್ರು ಹೇಳಿದ್ರು, ಇಲ್ಲೇ ರಾಮಕೃಷ್ಣ ಪರಮಹಂಸರದರ ದಕ್ಷಿಣೇಶ್ವರದೊಳಗ ಅವ್ರ ಹತ್ರ ಹೋಗಿ ಆಶೀರ್ವಾದ ಮಾಡಿಸ್ಕೊಂಡು ಬರ್ರಿ, ಅದರ ಫಲವಾಗಿ ಹುಡುಗ ಬೆಲ್ಲ ತಿನ್ನೋದು ಬಿಟ್ಟು ತನ್ನ ಆರೋಗ್ಯವನ್ನು ಸುಧಾರಿಸಿಕೊಳ್ಳಬಹುದು ಅಂತ ಹೇಳಿದ್ರು. ಹಂಗೆ ಆಗ್ಲಿ ಅಂತ ಅಜ್ಜಿ ಮೊಮ್ಮಗನ್ ಕರ್ಕೊಂಡು ರಾಮಕೃಷ್ಣ ಪರಮಹಂಸರ ಹತ್ರ ಹೋದ್ಲು. ಆಶ್ರಮದ ಬಳಿ ಇರೋ ಒಂದು ವೃಕ್ಷದ ಕೆಳಗಡೆಗೆ ಪರಮಹಂಸರು ಕುತ್ಕೊಂಡಿದ್ರು. ಅಜ್ಜಿ ಬಂದು ನಮಸ್ಕಾರ ಮಾಡಿ ತನ್ನ ಪರಿಚಯ ಮಾಡಿಕೊಂಡು ತನ್ನ ಮೊಮ್ಮಗಂದು ಕೂಡ ಪರಿಚಯ ಮಾಡಿ ಒಂದು ಕೆಲಸದ ನಿಮಿತ್ತ ನಿಮ್ಮ ಹತ್ರ ಬಂದಿದ್ವಿ ಅಂತ ಹೇಳಿದ್ರು. ಏನು ಅಂತ ಕೇಳಿದ್ರು ರಾಮಕೃಷ್ಣ ಪರಮಹಂಸರು. ಈ ಹುಡುಗ ಬೆಲ್ಲ ಬಹಳ ತಿಂತಾನ, ಯಾರು ಹೇಳಿದ್ರು ಕೇಳ್ತಾ ಇಲ್ಲ, ಮನೆಯೊಳಗಿನ ತಂದೆ ತಾಯಿ, ಗುರು ಹಿರಿಯರು ಅಷ್ಟೇ ಅಲ್ಲ, ಡಾಕ್ಟರ್ ಸಹಿತ ಹೇಳಿದ್ರು ಕೂಡ ಈ ಹುಡುಗ ಬಿಡ್ತಾ ಇಲ್ಲ. ಇವನ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಅದು ಬೀರ್ತಾ ಇದೆ, ನೀವು ಆಶೀರ್ವಾದ ಮಾಡಿ ಇವ ಬೆಲ್ಲ ತಿನ್ನುವಂಗ್ ಮಾಡ್ರಿ ಅಂತ ಹೇಳಿದ್ರು. ಆಗ ರಾಮಕೃಷ್ಣ ಪರಮಹಂಸರು, ಇವತ್ತದು ಸಾಧ್ಯ ಇಲ್ಲ, ಒಂದು ವಾರ ಬಿಟ್ಟು ಇವನು ಕರ್ಕೊಂಡ್ ಬಾರ್ವಾ, ಏನಾರ ಪ್ರಯತ್ನ ಮಾಡೋಣ ಅಂತ ಹೇಳಿದ್ರು. ಹಂಗೆ ಆಗಲ್ರಿ ಅಂತ ಮೊಮ್ಮಗನ್ ಕರ್ಕೊಂಡು ಮನೆಗೆ ಹೋದ್ಲು. ಒಂದು ವಾರ ಕಳೆದ ನಂತರ ಮತ್ತೆ ಕರ್ಕೊಂಡ್ ಬಂದ್ಲು. ಆಗ ಮೊದಲೇ ಎಲ್ಲ ಮಾಹಿತಿ ಗೊತ್ತಿರುವಂತ ರಾಮಕೃಷ್ಣ ಪರಮಹಂಸರು ಅವನನ್ನ ಹತ್ರ ಕರೆದು ಅವನ ತಲೆ ಮೇಲೆ ಕೈ ಆಡಿಸಿ, ಬೆನ್ನ ಮೇಲೆಲ್ಲ ಕೈ ಆಡಿಸಿ, ತಮ್ಮ ಬೆಲ್ಲ ತಿನ್ನೋದ್ರಿಂದ ನಿನ್ನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತದ, ನೀನು ಅದರಿಂದ ತೊಂದರೆ ಪಡ್ಬೇಕಾಗ್ತದ, ಯಾವುದು ಆರೋಗ್ಯಕ್ಕೆ ಒಳ್ಳೇದಲ್ವೋ ಅದನ್ನ ಸೇವನೆ ಮಾಡಬಾರ್ದು, ಇವತ್ತಿನಿಂದ ಬೆಲ್ಲ ತಿನ್ನೋದು ಬಿಟ್ಬಿಡು ಅಂತ ಹೇಳಿದ್ರು. ಅವ್ರು ಹೇಳಿದ ತಕ್ಷಣವೇ ಆ ಹುಡುಗ, ನೀವ್ ಹೇಳ್ತೀರಿ ಅಂದಮೇಲೆ ಇಂದಿನಿಂದ ಬೆಲ್ಲ ತಿನ್ನೋದು ಬಿಟ್ಟು ಬಿಡ್ತೀನಿ ಅಂತ ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿದ. ಅಜ್ಜಿಗೆ ಆಶ್ಚರ್ಯ, ನೀವು ಹೇಳಿದಕ್ಕಿಂತಲೂ ನೂರು ಪಟ್ಟು ಹೆಚ್ಚು ತಿಳುವಳಿಕೆ ನಾವೆಲ್ಲ ಹೇಳಿವಿ, ಆದ್ರೂ ಈ ಹುಡುಗ ಕೇಳಲಿಲ್ಲ.
ನಾವು ಹೇಳಿದಕ್ಕಿಂತಲೂ ಬರೇ ಒಂದು ಹತ್ತು ಪರ್ಸೆಂಟ್ ನೀವು ಹೇಳಿರಿ, ನೀವು ಹೇಳಿದ ತಕ್ಷಣ ಈ ಹುಡುಗ ಕೇಳ್ತಾನ ಅಂದ್ರೆ ಇದೊಂದು ದೊಡ್ಡ ಆಶ್ಚರ್ಯ. ಅದಕ್ಕಿಂತಲೂ ಹೆಚ್ಚಾಗಿ ಒಂದು ವಾರದ ಹಿಂದೆ ಬಂದಾಗನ ಈ ಮಾತು ಹೇಳಿ ನೀವು ಕಳಿಸ್ಬೋದಾಗಿತ್ತು. ಒಂದು ವಾರ ಬಿಟ್ಟು ಬರ್ಲಿಕ್ಕೆ ಹೇಳಿ ಈಗ ನೀವು ಈ ಮಾತು ಹೇಳ್ತೀರಿ, ಆ ಹುಡುಗ ಹೇ ಕೇಳ್ತೀನಿ ಅಂತ ಒಪ್ಕೊಳ್ತಾನ, ನಮಸ್ಕಾರ ಮಾಡ್ತಾನ ಅಂದ್ರ ಇದ್ರ ಹಿಂದಿನ ಗುಟ್ಟೇನು, ರಹಸ್ಯ ಏನು ಅಂತ ಕೇಳಿದ್ಲು. ಆಗ ರಾಮಕೃಷ್ಣ ಪರಮಹಂಸರಂತಾರ, ಒಂದು ವಾರದ ಹಿಂದೆ ನೀ ಹುಡುಗನ ಕರ್ಕೊಂಡು ಬಂದಾಗ ನಾನೇನಾದ್ರೂ ಹೇಳಿದ್ನಿ ಅಂದ್ರ ನಿಮ್ಮ ಮಾತನ್ನ ತಿರಸ್ಕಾರ ಮಾಡಿದಂಗ ನನ್ನ ಮಾತು ಕೂಡ ಈ ಹುಡುಗ ಕೇಳ್ತಿರ್ಲಿಲ್ಲ. ಯಾಕಂದ್ರ ನಾನು ಅವಾಗ ಬೆಲ್ಲ ತಿಂತಿದ್ನಿ ಅಂತ ಹೇಳಿದ್ರು. ನಾನು ಸ್ವತಃ ಬೆಲ್ಲ ತಿಂತಿದ್ದೆ, ಮತ್ ನಾನು ಬೆಲ್ಲ ತಿಂದು ಅವನಿಗೆ ಬೇಡ ಅಂತ ಹೇಳಿದ್ರೆ ನನ್ನ ಮಾತಿನ ಪ್ರಭಾವ ಅವನ ಮೇಲೆ ಅದು ಆಗ್ತಿರ್ಲಿಲ್ಲ. ನೀವು ಇಲ್ಲಿ ತನಕ ಹೇಳಿದವರೆಲ್ಲ ಹೆಂಗ್ ಹೇಳಿರಿ ಅಂದ್ರೆ, ನೀವು ಬೆಲ್ಲ ತಿಂದು ಅವನಿಗೆ ತಿನ್ನಬೇಡ ಅಂತ ಹೇಳಿರಿ, ಅದಕ್ಕೆ ನಿಮ್ಮ ಮಾತುಗಳನ್ನ ಹುಡುಗ ಕೇಳಿಲ್ಲ. ಈ ವಾರದೊಳಗೆ ಏನ್ ಮಾಡಿದೆ ಅಂತ ಕೇಳಿದ್ರೆ, ಇವನಿಗೆ ಹೇಳುವ ಸಲುವಾಗಿ ಏನೋ ಒಂದು ವಾರದಿಂದ ನಾನು ಬೆಲ್ಲ ತಿಂದಿಲ್ಲ ಅಂತ ಹೇಳಿದ್ರು. ಇವನಿಗೆ ಹೇಳುವ ಸಲುವಾಗೇನೆ ಒಂದು ವಾರದ ತನಕ ನಾ ಬೆಲ್ಲ ತಿನ್ನೋದನ್ನು ಬಿಟ್ಟು ತಿನ್ನುವ ಬೆಲ್ಲವನ್ನ ಬಿಡಲಿಕ್ಕೆ ಸಾಧ್ಯ ಆಗುತ್ತೋ ಇಲ್ಲೋ ಅನ್ನೋದನ್ನ ಮೊದಲು ನನ್ನ ಮೇಲೆ ನಾನು ಪ್ರಯೋಗ ಮಾಡಿಕೊಂಡು ಆಮೇಲೆ ಈ ಬಾಲಕನಿಗೆ ಹೇಳ್ತಾ ಇದ್ದೇನೆ, ಅದಕ್ಕೆ ಈ ಹುಡುಗ ನನ್ನ ಮಾತುಗಳನ್ನು ಕೇಳ್ತಾ ಇದ್ದಾನೆ ಅಂತ ರಾಮಕೃಷ್ಣ ಪರಮಹಂಸರು ಆ ಅಜ್ಜಿಗೆ ಹೇಳಿದ್ಲಂತ. ಅಂದ್ರೆ ನಾವು ಹೇಳುವ ಮಾತು ಪರಿಣಾಮ ಮತ್ತು ಪ್ರಭಾವಪೂರ್ಣವಾಗಿರಬೇಕು ಅಂದ್ರೆ ನಮ್ಮ ಜೀವನದೊಳಗೂ ನಾವು ಅಳವಡಿಸಿಕೊಂಡಿರ್ಬೇಕು. ಹಿಂಗೆ ಈ ಮೂರೂ ಸಂಗತಿಗಳನ್ನ ಯಾವ ವ್ಯಕ್ತಿ ಅಳವಡಿಸಿಕೊಳ್ತಾನೋ, ಅಂದ್ರೆ ಆಳವಾದ ಅಧ್ಯಯನ, ಆಮೇಲೆ ಪರಿಣಾಮಕಾರಿಯಾಗಿ ಇತರರಿಗೆ ಅದನ್ನ ಬೋಧನೆ ಮಾಡೋದು, ಆ ನಂತರ ತನ್ನ ಬದುಕಿನಲ್ಲಿ ಅಳವಡಿಸಿಕೊಳ್ಳೋದು, ಈ ಮೂರೂ ಸಂಗತಿಗಳನ್ನ ಯಾವ ವ್ಯಕ್ತಿ ಅಳವಡಿಸಿಕೊಳ್ತಾನೋ ಅವನೇ ಆಚಾರ್ಯನಾಗ್ತಾನೆ, ಅವನೇ ಆಚಾರ್ಯನಾಗ್ತಾನೆ.